ಎಲ್ಲ ಗಣ್ಯಾತಿ ಗಣ್ಯಾತಿಗಳು ಬಂದಿದ್ದಾರೆ.
ಮಂತ್ರ ಏನಿದೆಯೋ
ಏನ್ ಹೇಳ್ತೀರಾ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ವತಿಯಿಂದ ಮೈಸೂರಿನಲ್ಲಿ ಪ್ರತಿ ವರ್ಷವೂ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವವನ್ನು ಮೈಸೂರಿನ ಕುರುಬಾರಹಳ್ಳಿಯಲ್ಲಿ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ.
ಅದು ಕೃತಿಯಲ್ಲಿ ಕಾಣಬೇಕು ಅಂದರೆ ಸಂಗೊಳ್ಳಿ ರಾಯಣ್ಣನಿಗೆ ಹೋಲಿಕೆ ಅಂದರೆ ಸಿದ್ದರಾಮಯ್ಯನವರು,
ಇವತ್ತು ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕುರುಬಾರಹಳ್ಳಿ ಸರ್ಕಲ್ ಬಂದು ದೇಶಭಕ್ತ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಅವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ದೇಶಭಕ್ತ ಸ್ವತಂತ್ರ ಹೋರಾಟಗಾರ ರಾಯಣ್ಣನವರಿಗೆ ಗೌರವ ಸೂಚಿಸಿದ್ದಾರೆ.
ಈ ಸ್ವತಂತ್ರಕ್ಕಾಗಿ ಹೋರಾಡ್ತಕ್ಕಂಥ ಆ ಎಲ್ಲ ಹುತಾತ್ಮರಿಗೂ ನಾವು ಸ್ಮರಿಸ್ಕೊಳ್ತಾ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಮತ್ತೊಮ್ಮೆ ಪುಷ್ಪಗಳಿಗೆ
ನಮ್ಮೆಲ್ಲರ ಕೂಗಿಗೆ ನೂರಾರು ಜನ ರಾಯಣ್ಣನ ಅಭಿಮಾನಿಗಳು, ಕುರುಬಾರಹಳ್ಳಿ ಗ್ರಾಮಸ್ಥರು ಹಾಗೂ ನನ್ನ ಪ್ರೀತಿಯ ಸ್ನೇಹಿತರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ತಿಳಿಸ್ತಾ
ಅವರೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಈಗ ಸದ್ಯಕ್ಕೆ ರಾಯಣ್ಣ ಅವರು ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ. ಇನ್ನು ಎಲ್ಲ ದೇಶಾದ್ಯಂತ ಅವರ ಸಾಧನೆ ಆಗಿರ್ಬೋದು, ಜೀವನ ಚರಿತ್ರೆ ಆಗಿರ್ಬೋದು, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಾ ಅಂತ ಹೇಳಿ?
ಹೌದು, ನಮ್ಮ ಒತ್ತಾಯ ಏನು ಅಂತಂದರೆ ಸಂಗೊಳ್ಳಿ ರಾಯಣ್ಣ ಜಯಂತಿಯನ್ನು ಜಿಲ್ಲಾಡಳಿತದಿಂದ ಮಾಡಬೇಕು.
ನಗರಬಾಗ್ ಸ್ಟೇಷನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಮಾದೇಸ್ವಾಮಿ ಅವರು ಹಾಗೂ ಸಬ್ ಇನ್ಸ್ಪೆಕ್ಟರ್ ಆದಂತ
ಸ್ವತಂತ್ರ ಹೋರಾಟಗಾರರಿಗೆ ಗೌರವ ಸಲ್ಲಿಸಬೇಕು ಅಂತಂದರೆ ಮೈಸೂರು ಜಿಲ್ಲಾಡಳಿತದಿಂದಲೇ ಸಂಗೊಳ್ಳಿ ರಾಯಣ್ಣ ಅವರ ಜಯಂತ್ಯೋತ್ಸವ ಮುಂದಿನ ದಿನಗಳಲ್ಲಿ ನಡಿಬೇಕು ಅಂತ ನಮ್ಮೆಲ್ಲರ ಆಸೆಯಾಗಿದೆ.
ನಾಗರಾಜ್ ಅವರು ದಯಮಾಡಿ ವೇದಿಕೆ ಬರಬೇಕು. ರಂಗನಾಥ್
ಇದಕ್ಕಾಗಿ ಒಂದು ಹೋರಾಟದ ರೂಪುರೇಷೆಗಳನ್ನು ಸಿದ್ಧಪಡಿಸ್ತಾ ಇದ್ದೇವೆ.
ಕನಕ ಪೀಠದ ಗುರುಗಳಾದ ಸ್ವಾಮೀಜಿಗಳಿಗೆ ನಮ್ಮ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ವತಿಯಿಂದ.
ಇಡೀ ಕರ್ನಾಟಕದಾದ್ಯಂತ ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ಸ್ವತಂತ್ರ ದಿನಾಚರಣೆ ಇದೊಂದು ವರ್ಷ ಕಳೆದರೆ 8 ದಶಮಾನಗಳನ್ನು ನಾವು ಕಳೀತಕ್ಕಂಥ ವ್ಯವಸ್ಥೆಗೆ ಬಂದಿದ್ದೀವಿ. ಈ 8 ದಶಮಾನಗಳಲ್ಲಿ ನಮ್ಮ ದೇಶ ಇವತ್ತು ಸ್ವತಂತ್ರವಾಗಿ ಎಲ್ಲ ದೇಶಗಳಿಗೂ ಸರಿಸಮಾನವಾಗಿ ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ, ಹಾಗೆಯೇ ರಾಜಕೀಯವಾಗಿ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಭಾರತ ಅಂದರೆ ಕೇವಲ ಸಂಸ್ಕೃತಿ ಅಂತ ಭಾಳ ಜನ ಇಟ್ಕೊಂಡಿದ್ರು. ಇವತ್ತಿನ ವೈಜ್ಞಾನಿಕ ಬೆಳವಣಿಗೆ ನೋಡಿದರೆ ಚಂದ್ರಯಾನ, ಮಂಗಳಯಾನ ಇವೆಲ್ಲ ನಾವು ಗಮನಿಸಿದಾಗ ಭಾಳ ಮುಂದುವರೆದಿದ್ದೇವೆ. ಅಮೇರಿಕದಂಥ ದೇಶವನ್ನು ಸರಿ ಸಮಾನವಾಗಿ ಬಂದಿದ್ದೇವೆ. ಅದನ್ನು ಎದುರಿಸ್ತಕ್ಕಂಥ ತಾಕತ್ತು ಇದೆ ಅನ್ನೋದನ್ನು ನಾವೆಲ್ಲ ತಿಳ್ಕೋಬೇಕು. ಇದಕ್ಕೆಲ್ಲ ಕಾರಣ ನಮಗೆ ಬಂದಿರತಕ್ಕಂಥ ಒಂದು ಸ್ವತಂತ್ರ. ಈ ಸ್ವತಂತ್ರ ಇಲ್ಲ ಅಂದಿದ್ರೆ ನಾವು ಪರಕೀಯರ ಅಡೆಯಾಳಾಗಿ ಬರೀ ಕಸ ಗುಡ್ಸೋಕೆ ಮೀಸಲಾಗಿರ್ತಿದ್ವಿ.
ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಜಯಂತಿ ಪ್ರಯುಕ್ತ ಇಂದು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಪ್ರತಿ ವರ್ಷದಂತೆ ಸುಮಾರು ವರ್ಷಗಳಿಂದ ಆಚರಣೆ ಏನು ಮಾಡ್ಕೊ ಬರ್ತಾ ಇದ್ವಿ, ಅದೇ ರೀತಿ ಇಂದು ಕೂಡ ಅದ್ಧೂರಿಯಾಗಿ ಈ ಒಂದು ಆಚರಣೆಯನ್ನು ಮಾಡಿದ್ದೇವೆ. ಎಲ್ಲ ಗಣ್ಯರು ಬಂದು ಈಗಾಗಲೇ ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡಿದ್ದಾರೆ. ನಮ್ಮ ಮೈಸೂರಿನ ಕಾಗಿನೆಲೆ ಶಾಖಾ ಮಠದ ಗುರುಗಳಾದಂಥ ನಮ್ಮ ಸ್ವಾಮೀಜಿಗಳು ಕೂಡ ಬಂದು ಈಗಾಗಲೇ ಆಶೀರ್ವಚನ ನೀಡಿ ಹೋಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಎಂದಿನಂತೆ ಸಿಹಿ ಮತ್ತು ಉಪಹಾರದ ವ್ಯವಸ್ಥೆ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡಿದ್ದೇವೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಸಾರ್ವಜನಿಕರಿಗೆ ಸಿಹಿ ಹಾಗೂ ವಿತರಣೆಯನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ಪ್ರಯುಕ್ತ ವಿತರಿಸಲಿದ್ದೇವೆ. ಧನ್ಯವಾದ.